ನಾವೇನು ಮಾಡ್ತೀವಿ ಗೊತ್ತನ್ರಿ? ಇನ್ನೊಬ್ಬರು ತಪ್ಪು ಮಾಡಿದ್ರು ಅಂದ್ರೆ ಹುಡುಕ್ಯಾಡಿ ಶಿಕ್ಷೆ ಕೊಡ್ತೀವಿ ಅವ್ರಿಗೆ, ಹೌದಿಲ್ಲ? ಮತ್ತು ನಾವೇನಾದರೂ ತಪ್ಪು ಮಾಡಿದ್ವಿ ಅಂದ್ರೆ ಗೊತ್ತಿರ್ಲಾರ್ದಂಗೆ ಮುಚ್ಚಿ ಹಾಕ್ತೇವೆ. ನಮ್ಮ ತಪ್ಪನ್ನು ಕ್ಷಮ ಮಾಡ್ಕೋತೀವಿ, ಇನ್ನೊಬ್ಬರ ತಪ್ಪನ್ನು ಹುಡುಕಿ ಹುಡುಕಿ ಶಿಕ್ಷಾ ಕೊಡೋದಕ್ಕೆ ಪ್ರಯತ್ನ ಮಾಡ್ತೇವೆ. ಮನುಷ್ಯನ ಸ್ವಭಾವ ಇದು. ಆದ್ರೆ ಜೀವನ ಆದರ್ಶ ಹೆಂಗಿರಬೇಕು ಅಂದ್ರೆ, ನಾವು ತಪ್ಪು ಮಾಡಿದರೆ ಪ್ರಾಯಶ್ಚಿತ್ತ ಮಾಡ್ಕೋಬೇಕು, ಇನ್ನೊಬ್ಬರು ತಪ್ಪು ಮಾಡಿದರೆ ಅದನ್ನು ಕ್ಷಮ ಮಾಡಬೇಕು. ಅದು ದೇವಗುಣ ಅಂತ ಕರೆಸ್ಕೊ, ದೇವಗುಣ ಅಂತ ಕರೆಸ್ಕೊಳ್ತದೆ. ಒಂದು ಮನೆ ಲಕ್ಷ ಕೊಟ್ಟು ಕೇಳಿ ಕತೆ ಭಾಳ ಚಲೋ ಐತಿದು. ಆ ಮನೆಯೊಳಗೆ 5 ಜನ ಇದ್ದರು. ಅಪ್ಪ, ಮಗ, ಅವ್ವ, ಮಗಳು, ಸೊಸಿ. ಅರ್ಥ ಆಯ್ತಲ್ಲ ನಮಗೆ? ಬೆಳಗಿನ ಜಾವ ಇಬ್ಬರು ಹೊರಗಡೆ ಕುತ್ಕೊಂಡಿದ್ರು. ಅಪ್ಪ ಮಗ ಪೇಪರ್ ಓದ್ಕೋತ ಟೇಬಲ್ ಮೇಲೆ, ಕುರ್ಚಿ ಮೇಲೆ ಕುತ್ಕೊಂಡಿದ್ರು, ಟೇಬಲ್ ಮೇಲೆ ಪೇಪರ್ ಇದ್ದು ಓದ್ಕೋತ ಕುತ್ಕೊಂಡಿದ್ರು. 3 ಜನ ಅಡುಗೆ ಮನೆಯಾಗಿದ್ದರು. ಯಾರೋ ತಮಗೆ ತಿಳಿದ ಕೆಲಸ ಮಾಡ್ತಾಯಿದ್ರು. ಯಾರು ಒಲೆ ಮುಂದೆ ಮಾಡ್ತಿದ್ರು, ಯಾರು ಸ್ವಚ್ಛ ಮಾಡ್ತಿದ್ರು, ಯಾರು ಮತ್ತೇನೋ ಮಾಡ್ತಿದ್ರು. 3 ಮಂದಿ ಅವ್ರವ್ರ ಕೆಲಸ ಅವ್ರು ಮಾಡ್ತಾಯಿದ್ರು. ಯಾರು ಯಾರ ಜೊತೆಗೆ ಮಾತಾಡ್ತಾ ಇರಲಿಲ್ಲ. ಮೈತುಂಬ ಕೆಲಸ ಇದ್ದು ಆ ಕೆಲಸದೊಳಗನೆ ಎಲ್ಲರೂ ಮಗ್ನರಾಗಿರೋಣದರಿಂದ ವಾತಾವರಣ ಮೌನವಾಗಿತ್ತು, ಸ್ತಬ್ಧವಾಗಿತ್ತು. ಆಲ್ಮೋಸ್ಟ್ ಬೆಳಗಿನ ಜಾವ ಅಂದ್ರೆ ಟೀ ಕುಡಿಯೋ ಸಮಯ ಅದು, ಚಹಾ ಕುಡಿಯೋ ಸಮಯ, ಹೌದಿಲ್ಲ? ಇವರು ಹೊರಗಡೆ ಪೇಪರ್ ಓದ್ತಾ ಇದ್ರಲ್ಲ, ಇವರು ತಮ್ಮ ತಮ್ಮ ಪೇಪರ್ ಓದೋದ್ರೊಳಗೆ ಇವರು ಮಗ್ನರಾಗಿದ್ದರು. ಒಮ್ಮಿಂದ ಒಮ್ಮೆಲೆ ಅಡುಗೆ ಮನೆಯೊಳಗಿಂದ ಠಳ್ ಅಂತ ಆವಾಜ್ ಬಂತು. ಅಂದ್ರೆ ಕಪ್ಪ ಬಸಿ ಕೈಯಾಗಿಂದ ನೆಲಕ್ಕೆ ಬಿದ್ದು ಒಡೆದ ಶಬ್ದ ಬಂತು, ಠಳ್ ಅಂತ ಆವಾಜ್ ಬಂತು. ಆ ಠಳ್ ಅಂತ ಆವಾಜ್ ಬಂದ ಮೇಲೆ ಮತ್ತೆ ಯಾರು ಏನೂ ಮಾತಾಡಲಿಲ್ಲ, ಗಪ್ ಮೌನ, ಎಲ್ಲರೂ ಸುಮ್ಮನೆ ಇದ್ದರು. ಸ್ವಲ್ಪ ಹೊತ್ತಾದ ಮೇಲೆ ಹೊರಗೆ ಕುತ್ಕೊಂಡಿದ್ನಲ್ಲ ಮಗ, ಅಪ್ಪನ ಕೇಳಿದ, ಅಪ್ಪ, ಅಡುಗೆ ಮನೆಯಾಗಿಂದ ಕಪ್ಪ ಬಸಿ ಒಡೆದ ಶಬ್ದ ಕೇಳಿಸ್ತಲ್ಲ, ಕೇಳಿಸ್ತ ನಿನಗಂದ. ಹೌದು, ನನಗೂ ಕೇಳಿಸ್ತು ಅಂದಪ್ಪ. ಇದನ್ನು ಯಾರು ಒಡೆದಿರ್ಬೇಕಂತ ನೀನು ಅಂದ.
ಅವಾಗ ನಾವು ಹೊರಗೆ ಕೂತ್ಕೊಂಡೇವಿ, ಒಡೆದದ್ದು ಒಳಗೆ ಒಡೆದದ, ಒಳಗಿಂದರೇ ನಮಗೆ ಕಾಣಂಗಿಲ್ಲ, ಯಾರು ಹೊಡೆದಾರಂತ ಹೆಂಗೆ ಹೇಳೋದು? ಇರೋರು ಮೂರು ಮಂದಿ ಅದಾರ, ಮೂರು ಮಂದಿ ಯಾರ ಕೈಯಿಂದರ ಹೊಡೆದಿರ್ಬೋದು ಅಂದ ಅಪ್ಪ. ಅಲ್ಲ, ಮೂರು ಮಂದಿ ಅದಾರ ಅನ್ನೋದು ನನಗೂ ಗೊತ್ತೈತಿ, ಆ ಮೂರು ಮಂದಿ ಒಳಗೆ ಯಾರು ಹೊಡೆದಿರ್ಬೋದು, ಯಾರ ಕೈಯಿಂದ ಬಿದ್ದಿರ್ಬೋದು ಇದು ಅಂತ ಕೇಳಿದ ಮಗ. ಅಲ್ಲೋ ಕಾಣ್ಲಾರ್ದನ್ನ ಹೆಂಗೆ ಹೇಳಕ್ಕೆ ಸಾಧ್ಯತೆ ಅಂದವ ಅಪ್ಪ. ಅವಾಗ ಮಗ ಅಂದಪ್ಪ, ನೀ ಹೇಳು ಅಂದ್ರೆ ಯಾರು ಹೊಡೆದಾರ ನಾ ಹೇಳ್ತೇನೆ ಅಂದವ. ಯಾರು ಹೊಡೆದಾರ ನಾ ಹೇಳ್ತೇನೆ ಅಂದ ಕೂಡಲೇ, ಅಲ್ಲೋ ನೀನು ಇಲ್ಲೇ ಕುಂತಿ, ನಿನಗೆ ಹೆಂಗೆ ಗೊತ್ತಾಕತ್ತೆ ಅಂದವ. ನಾನು ಇಲ್ಲೇ ಕುಂತೇನೆ, ಆದ್ರೆ ನೀ ಹೇಳಂದ್ರೆ ಹೇಳ್ತೀನಿ ಯಾರು ಹೊಡೆದಾರ ನಾನು ಅಂದ. ಹೇಳಿ ನೋಡೋನು ಅಂದ ಅಪ್ಪ. ಅವಾಗ ಮಗ ಏನಂದಂದ್ರೆ, ಅಪ್ಪ ನೀ ತಪ್ಪು ತಿಳ್ಕೊಳ್ಳಂಗಿಲ್ಲ ಅಂದ್ರೆ ಇದನ್ನು ಅವ್ವನ ಹೊಡೆದಾಳು ಅಂದ. ಅವ್ವನ ಹೊಡೆದಾಳು ಅಂದ ಕೂಡಲೇ ಮುದುಕಕ್ಕೆ ಸಿಟ್ಟು ಬಂತ್ರಿ. ಅಲ್ಲೋ ಅಡಿಗೆ ಮನ್ಯಾಗ ನಿನ್ನ ಹೆಂಡ್ತಿನೂ ಅದಾಳ, ನಿಮ್ಮ ತಂಗಿನೂ ಅದಾಳ, ಅವ್ರಿಬ್ಬರನ್ನ ಬಿಟ್ಟು ನಮ್ಮವ್ರ ಮೇಲೆ ಯಾಕೆ ನಿನ್ನ ಕಣ್ಣು ಅಂದ್ಲ ಅಂದವ. ನಮ್ಮ ಮನೆಯವ್ರ ಮೇಲೆ ಯಾಕೆ ಆರೋಪ ಮಾಡ್ತೀನಿ ನೀನು? ಅವಾಗ ಅವ ಅಂದ, ನನ್ನ ಹತ್ರ ಎವಿಡೆನ್ಸ್ ಐತಿ ಅಂದ. ಏನು ಎವಿಡೆನ್ಸು ಅಂತ ಕೇಳ್ದ. ಕಪ್ಪ ಬಸಿ ಒಡೆದು ಇಷ್ಟೊತ್ತಾದರೂ ಬೈಗಳು ಚಾಲು ಆಗಿಲ್ಲ ಅಂದ್ರೆ ಇದನ್ನು ಅವ್ವನ ಹೊಡೆದಾಳ. ಬೇರೆ ಯಾರು ಹೊಡೆದಿದ್ರ ಇಷ್ಟೊತ್ತಿಗೆ ವೇದ ಉಪನಿಷತ್ತು ಎಲ್ಲ ಶುರುವಾಗಿಬಿಡ್ತಿದ್ದವು. ಅಂದ್ರೆ ನಾವೇನು ಮಾಡ್ತೀವಿ ಅಂದ್ರೆ, ನಮ್ಮ ತಪ್ಪಿತ್ತು ಅಂದ್ರೆ ಅದನ್ನು ಮುಚ್ಚಿ ಹಾಕ್ಕೊಂಡ್ಬಿಡ್ತೀವಿ, ಇನ್ನೊಬ್ಬರ ತಪ್ಪಿಗೆ ಶಿಕ್ಷಾ ಕೊಡಬೇಕು ಅಂತ ಪ್ರಯತ್ನ ಮಾಡ್ತೀವಿ. ನಮ್ಮ ತಪ್ಪನ್ನು ಕ್ಷಮ ಮಾಡ್ಕೊಳ್ಳೋದು ದೊಡ್ಡದಲ್ಲ, ಇನ್ನೊಬ್ಬರು ತಪ್ಪು ಮಾಡ್ತಾನೆ ಕ್ಷಮ ಮಾಡೋದೇ ನಿಜವಾಗಿರುವಂತಹ ಔದಾರ್ಯ, ದೊಡ್ಡದು, ದೊಡ್ಡ ಗುಣ.